ಅಲ್ಲಿ ಮಾಡಿದ್ದಿದೆ, ಅದಾದರೂ ನನಗಂತೂ ಗೊತ್ತಿಲ್ಲ. ಈ ರಾಜ್ಯ ಅಲ್ಲ, ಈ ದೇಶದಲ್ಲಿ ಏನು ಮಾಡಿದ್ರು ಅವರು ಲೀಗಲ್ಲಿ ಏನೂ ಮಾಡೋದಿಲ್ಲ. ಸುಳ್ಳು ಹೇಳೋದು, ಅವ್ರು ಏನು ಮಾಡಿದ್ರು ಸರಿ ಅಂತ ಹೇಳೋದು, ಅವ್ರು ಹೇಳಿದ್ದಕ್ಕೆ ಸರಿ ಅನ್ನೋರು ಇದ್ದಾರೆ. ಹಾಗಾಗಿ ಏನು ಹೇಳೋದು? ಯಾವುದೇ ಕಾರಣಕ್ಕೆ BJPಯವರು ಒಂದೇ ಒಂದು ಒಳ್ಳೆ ಕೆಲಸ ಮಾಡಲಿಲ್ಲ, ಸತ್ಯ ಹೇಳೋದಿಲ್ಲ, ಅವ್ರಿಗೇನು ಸರಿ ಕಾಣ್ತಾರೆ ಅದೇ ಮಾಡ್ತಾರೆ.
ಹಾಗಾಗಿ ಅವ್ರ ಬಗ್ಗೆ ಮಾತಾಡದೇ ಇರೋದು ಒಳ್ಳೇದು ಅಂದೇಳಿ ತೀರ್ಮಾನ ಮಾಡಿದ್ದೆ ನಾನು. ಯಾವ ಇಲೆಕ್ಷನ್ ಗಲಭೆ ಮಾಡದೆ ಗೆದ್ದದ್ದಿದೆ ಅವರು. ಎಲ್ಲ ನಮ್ಮಲ್ಲಿ ಅಂತೂ ನೋಡಿದರೆ ಗೊತ್ತೇ ಇದೆ, ಏನು ಇತಿಹಾಸನೇ ಇದೆ ಭಟ್ಕಳ. ಅವರು ಇಲೆಕ್ಷನ್ಗೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇದ್ದಾರೆ. ಅವ್ರಿಗೆ ಜನರ ಮೇಲೆ ಪ್ರೀತಿ ಇಲ್ಲ, ಜನರ ಸಂತೋಷ ನೋಡ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ರಾಜಕಾರಣ ಮುಖ್ಯ. ರಾಜಕಾರಣಕ್ಕೋಸ್ಕರ ಏನು ಬೇಕಾದರೂ ಅವ್ರು ಮಾಡ್ತಾರೆ. ಅದು ಗೊತ್ತಿರುವಂಥದ್ದು, ಎಲ್ಲರಿಗೂ ಗೊತ್ತಿರುವಂಥದ್ದು, ಜನಕ್ಕೂ ಈಗ ಗೊತ್ತಾಗಿದೆ. ಹಾಗಾಗಿ ಯಾರೇ ಏನೇ ಮಾಡಿದರೂ ಜನ, ಮತದಾರರು, ಈ ದೇಶದ ಮತದಾರರು, ಈ ರಾಜ್ಯದ್ದು, ಈ ಜಿಲ್ಲೆಯವರು ಅಥವಾ ನಮ್ಮ ಕ್ಷೇತ್ರದವರು, ಅವರು ನಿಷ್ಠಾವಂತರಿದ್ದಾರೆ, ಒಳ್ಳೆಯವರಿದ್ದಾರೆ. ಅವರು ಕರೆಕ್ಟಾದ ಟೈಮಿಗೆ ಕರೆಕ್ಟಾದ ನಿರ್ಣಯ ತಗೊಳ್ತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ರಾಜ್ಯ. ನಾನು ಅಪ್ಪಟ ಭಕ್ತ. ಅವ್ರು ಈಗ ಏನು ರಾಮ ಮಂದಿರ ಕಟ್ತಾ ಇದ್ದಾರೆ. ನಾನು 7-8 ವರ್ಷದ ಹಿಂದೆ ರಾಮ ಮಂದಿರ ಕಟ್ಟಿದ್ದೇನೆ ಭಟ್ಕಳದಲ್ಲಿ. ದೊಡ್ಡ ರಾಮ ಮಂದಿರ ಕಟ್ಟಿ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ, ಪ್ರತಿ ವರ್ಷ ಇದು ಮಾಡ್ತೀನಿ. ಈಗ ಅಲ್ಲೂ ಅಯೋಧ್ಯೆಗೂ ಹೋಗಬೇಕು ಅಂತಿದ್ದೆ, ನನಗೆ ಟಿಕೆಟ್ ಸಿಗ್ತಾ ಇಲ್ಲ, ನಾವು ಹೋಗಲೇಬೇಕು. ನಾನು ಅಪ್ಪಟ ಭಕ್ತಪ್ಪ. ಅದು ಕಾಂಗ್ರೆಸ್ಸು BJP ಅಲ್ಲ ರಾಮ ಮಂದಿರ ಅಥವಾ ರಾಮ.
ಆದ್ರೆ ಈಗ ಬಿಜೆಪಿ ಅವ್ರು ಮಾಡ್ತಿದಾರಲ್ಲ.
ಅವ್ರು ಮಾಡೋದು ಅದೇ ಬಿಟ್ಟರೆ ಮತ್ತೇನು, ಅದು ಎರಡನೇ ಪಾರ್ಟ್ ಇದು. ಅವ್ರು ಮೂರು ಇಟ್ಕೊಂಡಿದ್ದಾರೆ ಅಜೆಂಡಾ. ಒಂದು ಸುಳ್ಳು ಹೇಳೋದು, ಎರಡನೇದು ಗಲಭೆ ಮಾಡೋದು, ಮೂರನೇದು ದೇವರ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದು. ಇದು ಇಡೀ ದೇಶಕ್ಕೆ ಗೊತ್ತಿದೆ. ರಾಮನ ನಿಜವಾದ ಭಕ್ತರಾದರೆ ಈ ರೀತಿ ಮಾಡೋದಿಲ್ಲ. ಇನ್ನು ಪ್ರತಿಷ್ಠಾಪನೆ 22ಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಮನೆ ಮನೆಗೆ ಏನು ಮಂತ್ರಾಕ್ಷತೆ ಕೊಡ್ತಾರೆ ಅಂತ, ಅಲ್ಲಿ ಪೂಜೆನೇ ಆಗದೆ ಮಂತ್ರಾಕ್ಷತೆ ಎಲ್ಲಿಂದ ಕೊಡ್ತಾರೆ? ನನಗೆ ಗೊತ್ತಿಲ್ಲ. ನಾವು ನಿಮ್ಮಂಥವ್ರು ಹೇಳಿದ್ದು ಕೇಳಿದ್ದು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ ಅಂತೇಳಿ. ಆಹ್ವಾನಕ್ಕೆ ಮಂತ್ರಾಕ್ಷತೆ ಯಾರೂ ಕೊಡೋದಿಲ್ಲ. ಸರಿ, ಅಕ್ಷತೆಯನ್ನ ಕೊಟ್ಟು ಆಹ್ವಾನ ಪತ್ರಿಕೆ ಆಹ್ವಾನ ಅಕ್ಷತೆಯನ್ನ ಕೊಟ್ಟು ಆಮಂತ್ರಣ ಕೊಟ್ಟು ರಾಮ ಮಂದಿರಿಗೆ ಅಥವಾ ರಾಮ ಭಕ್ತರಾಗಿ ರಾಮನಿಗೆ ಸೇವೆ ಮಾಡಿ ಅಂದೇಳಿ ಕೇಳು ಸರಿ. ಯಾಕೆ ಹಾಗಾದ್ರೆ ಮೋದಿ ಫೋಟೋ ಹಾಕಿದ್ದಾರೆ? ಮೋದಿ ವಿಷಯ ಹೋಗಿ ಅಕ್ಷತೆ ಕೊಡುವಲ್ಲಿ ಮೋದಿ ವಿಷಯ ಯಾಕೆ ಹೇಳ್ತಾರೆ? ಯಾಕೆ ಕಟೌಟ್ರಲ್ಲಿ ಮೋದಿ ಮತ್ತೆ ಯೋಗಿದು ಫೋಟೋ ಹಾಕಿದ್ದಾರೆ? ಯಾರ ದುಡ್ಡು? ಹಣ ನಮ್ದು ಇದೆ, ನನ್ನ ಸ್ವಂತ ದುಡ್ಡು ಕೊಟ್ಟಿದ್ದೇನೆ ನಾನು. ಇದೆಲ್ಲ ನಾಟಕ ಬಂದ್ ಮಾಡೋದು ಒಳ್ಳೇದು ಬಿಜೆಪಿಯವರು. ಇದೆಲ್ಲ ಒಳ್ಳೇದಲ್ಲ. ರಾಮನ ಮೇಲೆ ನಿಜವಾದ ಭಕ್ತಿ ಇದ್ರೆ ಪಕ್ಷಾತೀತವಾಗಿ ಒಳ್ಳೆ ರೀತಿಯಲ್ಲಿ ಅವರು ದೇವಸ್ಥಾನ ಕಟ್ಟಿ ಲೋಕಾರ್ಪಣೆ ಮಾಡಲಿ. ನಾನು ನಿಜವಾದ ರಾಮನ ಭಕ್ತ. ನನ್ನ ಸ್ವಂತ ಹಣನೂ ಅಯೋಧ್ಯೆಗೂ ಕೊಟ್ಟಿದ್ದೇನೆ. ನನ್ನ ಸ್ವಂತ ಹಣದಿಂದ ಭಟ್ಕಳ ಕರಿಕಲದಲ್ಲಿ ಮಠ ಕಟ್ಟಿದ್ದೇನೆ. ಇವತ್ತಿನವರೆಗೂ ನಾನು ಯಾವ ಪ್ರಚಾರ ಮಾಡಲಿಲ್ಲ. ಯಾಕೆಂದ್ರೆ ಜನಕ್ಕಾಗಿ ಮಾಡಿದ್ದೇನೆ, ಹಿಂದೂಗಳಿಗೋಸ್ಕರ ಮಾಡಿದ್ದೇನೆ. ಅವ್ರ ಧರ್ಮ ಉಳಿಬೇಕು, ಧರ್ಮದಗೋಸ್ಕರ ಎಲ್ಲರೂ ಏನು ಹೇಳ್ತಾರಲ್ಲ ಇವರು ನಿಜವಾಗಿ ಧರ್ಮ ಉಳಿಸ್ಬೇಕು ಅಂತ ಆದ್ರೆ ಪಕ್ಷಾತೀತವಾಗಿ ಇವರು ಎಲ್ಲೂ ಇವ್ರ ಪಕ್ಷದ್ದಾಗಲಿ ಇವರ ಏನು ಲೀಡರ್ಶಿಪ್ ಆಗಲಿ ತೋರಿಸಬಾರ್ದಿತ್ತು. ನಾನು ಒಂದು ಟಿವಿಲಿ ಅಥವಾ ಒಂದು ಪೇಪರಲ್ಲಿ ಕೊಟ್ಟಿದ್ನ? ನಾನು ರಾಮ ಮಂದಿರ ಕಟ್ಟಿದ್ದೇನೆ ಯಾರಿಗಾದ್ರೂ ಇವತ್ತಿನವ್ರಿಗೆ ಹೇಳಿದ್ನ? ಅನಿವಾರ್ಯ ನೀವು ಅವ್ರ ಹೆಸರು ಹೇಳಿದ್ರೆ ಅಂತೇಳಿ ನಾನು ಹೇಳಬೇಕಾಯ್ತು. ನಾನು ಮಾಡಿದ್ದು ಒಂದು ಏನು ನಮ್ಮ ಧರ್ಮಕ್ಕೋ ಅಥವಾ ನಮಗೋ ಅಥವಾ ನಮ್ಮ ಭಕ್ತಾದಿಗಳಿಗೆ, ರಾಮನ ಭಕ್ತರಿಗೋ ಮಾಡಿದ್ದು ಯಾರಿಗೂ ಹೇಳ್ಕೂಡ್ದು, ಎಲ್ಲೂ ಪಕ್ಷದ ವಿಷಯ ಹೇಳ್ಕೂಡ್ದು. ಯಾವುದೇ ಕಾರಣಕ್ಕೆ ಇದು ಮಾಡೋದು, ಇದು ಬೋಗಸ್ ಭಕ್ತಿ, ಇದು ಬೋಗಸ್ ಹೇಳ್ತಾ ಇರೋದು, ಇದು ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಮ ಮಂದಿರ ಕಟ್ಟಲಿಕ್ಕೆ ದುಡ್ಡು ಬೇಕು ಅಂದ್ರಲ್ಲ, ನಾವೆಲ್ಲ ಕೊಟ್ರಲ್ಲ, ಯಾಕೆ ಕೇಳಬೇಕಿತ್ತು? ಯಾರು ಕಟ್ಟಿದವರು? ನಮ್ಮ ದುಡ್ಡಲ್ಲಿ ಕಟ್ಟಿದ್ದು, ಬಡವರ ದುಡ್ಡಲ್ಲಿ ಕಟ್ಟಿದ್ದು, ಸಾಮಾನ್ಯ ಜನರ ದುಡ್ಡಲ್ಲಿ ಕಟ್ಟಿದ್ದು, ಸರ್ಕಾರದ ದುಡ್ಡಲ್ಲಿ ಕಟ್ಟಿದ್ದಾರೆ. ಯಾಕ್ರಿ ಬೋಗಸ್ ಮಾಡ್ತಾ ಇದ್ದಾರೆ? ಅವ್ರಿಗೆ ಯಾಕ್ರಿ ಅವ್ರದ್ದು ಮತ್ತೆ ಹೈಲೈಟ್ ಮಾಡ್ತೀರಿ? ದಯವಿಟ್ಟು ನಿಮ್ಮಲ್ಲಿ ಟಿವಿಯವರ ಹತ್ರ ಪತ್ರಿಕೆಯಲ್ಲಿ ಕೈ ಮುಗಿದು ಕೇಳ್ತೀನಿ, ರಾಮನ ಮೇಲೆ ನಿಜವಾದ ಭಕ್ತಿ ಇತ್ತು ಅಂತಾದ್ರೆ ಅಯೋಧ್ಯೆಗೆ ಸಾಧ್ಯ ಆದ್ರೆ ಎಲ್ಲರೂ ಬರಬೇಕು. ಸಾಧ್ಯ ಆಗದೆ ಇದ್ದವರು ಸಾಮಾನ್ಯವಾಗಿ ಎಲ್ಲ ಕಡೆನೂ ರಾಮ ಮಂದಿರ ಇದೆ. 22ನೇ ತಾರೀಕಿಗೆ ರಾಮ ಮಂದಿರದಲ್ಲಿ ಹೋಗಿ ಭಕ್ತಿ ಮಾಡಿ, ರಾಮನನ್ನ ಜ್ಞಾನ ಮಾಡಿ, ರಾಮನನ್ನ ಒಲಿಸ್ಕೊಳ್ಳಿ. ರಾಮ ಈ ದೇಶಕ್ಕೆ ಅಥವಾ ಎಲ್ಲ ಜನಕ್ಕೆ, ಜಗತ್ತಿಗೆ ಒಬ್ಬರೇ ರಾಮ ಇರೋದು, ಬಿಜೆಪಿಯವ್ರಿಗೆ ರಾಮ ಇಲ್ಲ. ಹಾಗಾಗಿ ಅವರಿಗೆ ನಾವು ಎಲ್ಲರ ಹತ್ರ ಕೇಳ್ತೀನಿ, ಎಲ್ಲೆಲ್ಲಿ ರಾಮ ಮಂದಿರ ಇದೆ ಅಲ್ಲಿ ಹೋಗಿ ಪೂಜೆ ಮಾಡಿ. ನಮ್ಮ ಸರ್ಕಾರ ಇವತ್ತೇ ನಾವು ತೀರ್ಮಾನ ಮಾಡಿದ್ದೇವೆ, ಎಲ್ಲಿ ಎಲ್ಲಿ ಸರ್ಕಾರದ ಆಧೀನದಲ್ಲಿ ಇರುವಂತ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡಿ ರಾಮನಿಗೆ ಭಕ್ತಿಯಿಂದ ಕೇಳ್ಕೊಳ್ಳಿ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಇದಕ್ಕೂ ದುಡ್ಡು ಬೇಕೇನ್ರಿ? ಎಲ್ಲರಿಗೂ ಕೇಳಿದ್ದಾರೆ ನಾವು, ಕಾಂಗ್ರೆಸ್ನವರು ಬರ್ರಿ, ಬಿಜೆಪಿಯವರು ಬರ್ರಿ, ದಳದವರು ಬರ್ರಿ, ನಮ್ಗೆ ವಿರೋಧ ಮಾಡೋರು ಬನ್ನಿ, ನೀವು ನಾವು ಎಲ್ಲರೂ ಹೋಗುವ. ನೋಡಿ, ನಮ್ಮ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ನಡೀತಾ ಇದೆ. ಈಗ 22ನೇ ತಾರೀಕಿಗೆ ನಾವು ಪೂಜೆಯಲ್ಲಿ ಭಾಗವಹಿಸ್ಕೊಳ್ತರು. ಅಷ್ಟರೊಳಗೆ ನನಗೆ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಹೋಗುವ, ಇಲ್ಲಾಂದ್ರೆ ಅದ್ರ ನಂತರ ಆದರೂ ಹೋಗುವನೇಯ. ಯಾವುದೇ ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ನಾವು ಪೊಲೀಸ್ ಪ್ರೊಡಕ್ಷನ್ನು ಅಥವಾ ವ್ಯವಸ್ಥಿತವಾಗಿ ಮಾಡ್ತೇವೆ. ಮತ್ತು ಒಂದು ಮಾತು ಹೇಳ್ತೀನಿ, ನಿಜವಾದ ಭಕ್ತರು ಗಲಾಟೆ ಗೌಜು ಮಾಡೋದಿಲ್ಲ, ಇಲಾಖೆದು ಅವಶ್ಯಕತೆ ಇರೋದಿಲ್ಲ. ಮಾಡಬೇಕು ಅಂದೇಳಿ BJPಯವರೇ ರೆಡಿ ಮಾಡ್ಕೊಂಡಿದ್ದೇನಾದರೂ ಹೇಳದಿದ್ರೆ, ಅವ್ರಿಗೆ ಗೊತ್ತಿದ್ದದಿದ್ರೆ ಹೇಳಿರ್ಬೋದು. ಹೌದ್ರಿ, ಹೇಳ್ತಾರೆ ಅಂದ್ರೆ ಜಾಗ್ರತೆ ಮಾಡ್ಬೇಕಲ್ಲ. ಮತ್ತೆ ಎಲ್ಲಾದ್ರೂ ಏನಾದ್ರು ಮಾಡ್ಬಿಟ್ರೆ ಆಯ್ತು. ಈಗ ಒಂದು ವಿಷಯ ನಿಮ್ಮ ಹತ್ರ ಒಂದು ವಿಷಯ ನಿಮ್ಮ ಹತ್ರ ಕೇಳ್ತೀನಿ, ವೈಯಕ್ತಿಕವಾಗಿ ನಿಮ್ಮ ಹತ್ರ ಮಾತ್ರ, ಇವ್ರು ಯಾರಿಗೂ ಅಲ್ಲ. ಹೊನ್ನಾವರದಲ್ಲಿ ಪರೇಶ್ ಮೇಸ್ನ ಹತ್ಯೆ ಆಯ್ತು, ಮಾಡಿದವ್ರು ಯಾರು ಹತ್ಯೆ ಆಯ್ತು? ಚಿತ್ತರಂಜನ್ ಡಾಕ್ಟರ್ದ ಹತ್ಯೆ ಆಯ್ತು, ಯಾರು ಮಾಡಿದ್ರು? ಅದೆಲ್ಲ ಅವರು ಹಿರಿಯೋರಿದ್ದಾರೆ, ಇಡೀ ರಾಜ್ಯದ್ದು ಇಡೀ ದೇಶದ್ದು ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇದ್ದಾರೆ ಅವರು.